ತಮಗೆಲ್ಲರಿಗೂ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ನಿನ್ನೆಯ ತರಗತಿಯಲ್ಲಿ ನಾವು 35 ಪ್ರಶ್ನೆಗಳನ್ನು ಮತ್ತು ಅವುಗಳಿಗೆ ಸಂಬಂಧಿಸಿದಂಥ ವಿವರಣೆಯನ್ನು ನಿನ್ನೆಯ ತರಗತಿ ಒಳಗಡೆ ಡಿಸ್ಕಸ್ ಮಾಡಿದ್ವಿ. ಇವತ್ತು ಅದೇ ರೀತಿಯಾಗಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಅಂತ ಬಂದಾಗ ಅದೇ ರೀತಿಯಾಗಿರ್ತಕ್ಕಂಥ ಇನ್ನೂ ಕೆಲವೊಂದಿಷ್ಟು 35 ಪ್ರಶ್ನೆಗಳನ್ನು ಇವತ್ತಿನ ತರಗತಿ ಒಳಗಡೆ ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಸೂಚನೆ: ಈ ಕೆಳಗಿನ ವಾಕ್ಯಗಳಲ್ಲಿ ಗೆರೆ ಸೂಚಿಸಿದ ಭಾಗದಲ್ಲಿ ದೋಷವಿದ್ದರೆ ಮುಂದೆ ಕೊಡಲಾದ ಮೂರು ರೂಪಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಅಥವಾ ದೋಷವಿಲ್ಲದಿದ್ದರೆ ಡಿ ಸರಿಯಾಗಿದೆ ಎಂಬುದನ್ನು ಗುರುತಿಸಿ. ಅಂದರೆ ಯಾವುದು ಇದರೊಳಗೆ ಪದ ಸರಿಯಾಗಿಲ್ಲ ಅಥವಾ ದೋಷ ಐತಿ ಅಂತಕ್ಕಂಥದ್ದನ್ನು ಕಂಡು ಹಿಡ್ಕೋಬೇಕು ಇಲ್ಲಿ ನಾವು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ. ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ ಅಂತಕ್ಕಂಥದ್ದು ಒಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ, ಬ್ರಹ್ಮನೇ ಸೃಷ್ಟಿಕರ್ತನೆಂದು ಹೇಳುತ್ತಾನೆ. ಬ್ರಹ್ಮನೇ ಸೃಷ್ಟಿಕರ್ತನೆಂದು ಹೇಳುತ್ತಾನೆ. ಇದರೊಳಗೆ ಬ್ರಹ್ಮನೇ ಸೃಷ್ಟಿಕರ್ತನೆಂದು ಹೇಳುತ್ತಾನೆ. ಇದರೊಳಗೆ ಸರಿಯಾದಂಥ ಪದ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂಥದ್ದು. ಸೃಷ್ಟಿಕರ್ತ ಅಂತಕ್ಕಂಥದ್ದು ಬರೆಯುವಂತಹ ರೂಪ ಯಾವಾಗಿದೆಯಪ್ಪ, ಹೆಂಗಿದೆ ಅಂತಂದರೆ ಸೃಷ್ಟಿಕರ್ತ ಅಥವಾ ಸೃಷ್ಟಿಕರ್ತ. ಇಲ್ಲಿ ಅಲ್ಪಪ್ರಾಣ, ಅದು ಮಹಾಪ್ರಾಣ ಇದೆ. ಇಲ್ಲಿ ಕ್ವಶನಲ್ಲಿ ಮಹಾಪ್ರಾಣ ಇದೆ, ಬಟ್ ಅದರ ಸರಿಯಾದ ರೂಪ ಆಪ್ಷನ್ ಎ ಒಳಗಡೆ ಸರಿಯಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3, ಕೆಳಗೆ ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ಎಂಬುದನ್ನು ಗುರುತಿಸಿ ಅಂತಕ್ಕಂಥದ್ದು. ಕೆಲವೊಂದು ಒಂದು ಪದವನ್ನು ಕೊಡ್ತಾರೆ, ಒಂದು ಪದವನ್ನು ಕೊಟ್ಟು ಇದು ಯಾವ ಭಾಷೆಯ ಪದ ಅಂತ ಕೇಳ್ತಾರೆ. ಅದರೊಳಗೆ ಇಲ್ಲಿ ನಮಗೆ ಯಾವ ಭಾಷೆಯನ್ನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಸಿನಿಮಾ ಅಂತಕ್ಕಂಥ ಪದವನ್ನು ಕೊಟ್ಟಿದ್ದಾರೆ. ಈ ಸಿನಿಮಾ ಅಂತಕ್ಕಂಥದ್ದು ಯಾವ ಭಾಷೆಯ ಪದ ಅಂತಂದ್ರೆ option A Hindi, option B Gujarati, option C English, option D Malayalam ಅಂತಕ್ಕಂಥದ್ದು ಐತಿ. ಈ ಸಿನಿಮಾ ಅಂತಕ್ಕಂಥದ್ದು ಯಾವ ಭಾಷೆಯ ಪದಪ್ಪ ಅಂತಂದ್ರೆ ಇಂಗ್ಲೀಷ್ ಭಾಷೆಯ ಪದ, ಅದು ಇಂಗ್ಲೀಷ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿರ್ತಕ್ಕಂಥ ಇನ್ನೊಂದು ಪ್ರಶ್ನೆ ಇದೆ. ಜಮೀನು ಇದು ಯಾವ ಭಾಷೆಯ ಪದ? Option A Arabic, option B Persian, option C Sanskrit, option D Hindi ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಹಿಂದಿ. ಜಮೀನು ಅಂತಕ್ಕಂಥದ್ದು ಯಾವ ಭಾಷೆಯ ಪದ ಅದೊಂದು ಅಂದ್ರೆ ಹಿಂದಿ ಭಾಷೆಯ ಪದ ಆಗಿದೆ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5, ಕೆಳಗೆ ಕೊಟ್ಟಿರುವ ಪದಗಳ ವಿಶೇಷ ಅರ್ಥಗಳನ್ನು ಗುರುತಿಸಿ. ಈ ಕಣ್ಣು ಬಿಟ್ಟು ನೋಡು ಎಂದರೆ ಅದರ ಅರ್ಥ ಏನು ಅಂತ ಅಂತಕ್ಕಂಥದ್ದು ಪ್ರಶ್ನೆ. ಕಣ್ಣು ಬಿಟ್ಟು ನೋಡು ಅಂತಂದ್ರೆ ಇವಾಗ ಯಾವುದೇ ಒಂದು ವಸ್ತುವನ್ನು ಆ ವಸ್ತುವಿನ ಮೇಲೆ ಆಕರ್ಷಿತರಾದಾಗ ಅದನ್ನೇ ಆ ವಸ್ತು ಆಗಿರ್ಬೋದು, ಒಂದು ವಿಷಯ ಆಗಿರ್ಬೋದು, ಅದರ ಮೇಲೆ ನಾವು ಗಮನವನ್ನು ಬಿಟ್ಟು ನೋಡ್ತಾ ಇರ್ತೀವಲ್ಲ, ಅದಕ್ಕೆ ಏನಂತಾರೆ ಅಂತಂದ್ರೆ ಕಣ್ಣು ಬಿಟ್ಟು ನೋಡು ಅಂತಕ್ಕಂಥದ್ದಾಗುತ್ತೆ. ಅದಕ್ಕೆ ಆನ್ಸರು ಗಮನವಿಟ್ಟು ನೋಡು, ಚಿತ್ತವಿಟ್ಟು, ಲಕ್ಷ್ಯವಿಟ್ಟು, ಆಸಕ್ತಿ, ಈ ರೀತಿಯಾಗಿರ್ತಕ್ಕಂಥದ್ದು ಈ ಕಣ್ಣು ಬಿಟ್ಟು ನೋಡು ಅಂತಕ್ಕಂಥದ್ದು ಪದದ ಅರ್ಥ. ಇನ್ನು ನೆಕ್ಸ್ಟು ಹೊಟ್ಟೆಪಾಡು ಅಂತಕ್ಕಂಥದ್ದು ನೆಕ್ಸ್ಟ್ ಪ್ರಶ್ನೆ. ಹೊಟ್ಟೆಪಾಡು ಎಂದರೆ ಏನಪ್ಪ ಅಂತಂದ್ರೆ ಜೀವನೋಪಾಯ ಅಂತಕ್ಕಂಥದ್ದು ಹೊಟ್ಟೆಪಾಡು. ಏನೋ ಒಂದು ಮಾಡ್ತಾಯಿದ್ದೀವಿ ಅಂತಂದರೆ ಅದು ಹೊಟ್ಟೆಪಾಡಿಗೋಸ್ಕರ ಅಂತಕ್ಕಂಥದ್ದನ್ನು ಮಾತು ಬಳಸ್ತೀವಿ ಗೊತ್ತಾ. ಇಲ್ಲಿ ಹೊಟ್ಟೆಪಾಡು ಅಂತಂದ್ರೆ ಜೀವನವನ್ನು ನಡೆಸುವುದಕ್ಕೋಸ್ಕರಕ್ಕಾಗಿ ಅಥವಾ ಜೀವನೋಪಾಯ ಮಾಡುವುದಕ್ಕೋಸ್ಕರ ಹೊಟ್ಟೆಪಾಡು ಅಂತಕ್ಕಂಥದ್ದು. ಖಾಲಿ ಇರುವ ಜಾಗಕ್ಕೆ ಸರಿಯಾದ ಪದವನ್ನು ಸೂಚಿಸಿ ಅಥವಾ ಸರಿಯಾದಂತಹ ಪದವನ್ನು ತುಂಬಿ ಅಂತಕ್ಕಂಥದ್ದು. ಇಲ್ಲಿ ಹಳ್ಳಿಯಲ್ಲಿ ಎಂಬ ಪದ ಡ್ಯಾಶ್ ವಿಭಕ್ತಿಯಲ್ಲಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಆಪ್ಷನ್ ಎ ತೃತೀಯ, option B Panchami, option C Shashti, option D ಸಪ್ತಮಿ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸಪ್ತಮಿ ಅಂತಕ್ಕಂಥದ್ದು. ಸಪ್ತಮಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಇಲ್ಲಿ ನೋಡಿ, ತೃತೀಯ ಅಂತಂದ್ರೆ ಇಂದ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯವನ್ನು ಸೂಚಿಸ್ತೈತಿ. ಪಂಚಮಿ ಅಂದ್ರೆ ದಶೆಯಿಂದ ಅಂತ ಸೂಚಿಸ್ತೈತಿ. ಷಷ್ಠಿ ಅಂತಂದ್ರೆ ಅಲ್ಲಿ ಅಂತಕ್ಕಂತಹ ವಿಭಕ್ತಿ ಪ್ರತ್ಯಯವನ್ನು ಷಷ್ಠಿ ಅ ಅಂತಕ್ಕಂಥ ಇದು ವಿಭಕ್ತಿ ಪ್ರತ್ಯಯವನ್ನು ಸೂಚಿಸ್ತೈತಿ. ಷಷ್ಠಿ ಅ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ, ಸಪ್ತಮಿ ಅಲ್ಲಿ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯವನ್ನು ಸೂಚಿಸ್ತದೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಇದ್ದಾವೆ ಮತ್ತು ಅವುಗಳ ವಿಭಕ್ತಿ ಪ್ರತ್ಯಯಗಳಿದ್ದಾವೆ, ಮತ್ತು ಆಮೇಲೆ ಅವುಗಳ ಕಾರಕಗಳಿದ್ದಾವೆ, ಆಮೇಲೆ ಹಳಗನ್ನಡದ ಪ್ರತ್ಯಯಗಳು ಕೂಡ ಇದ್ದಾವೆ ನೋಡಿ. ಪ್ರಥಮ ಹೂ ಇದು ಹೊಸಗನ್ನಡ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಈಗೆಕೆ, ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅಂತಕ್ಕಂಥದ್ದು. ಇದೆಲ್ಲ ಯಾವುದಾಯ್ತು? ಹೊಸಗನ್ನಡ ಆಯಿತು. ಈಗ ಇದನ್ನು ಇದ್ರದ್ದು ಕಾರಕಗಳು ಕೇಳ್ತಾರೆ. ಪ್ರಥಮದ ಕಾರಕ ಏನಪ್ಪ ಅಂತಂದ್ರೆ ಕರ್ತೃ, ದ್ವಿತೀಯದ ಕಾರಕ ರೂಪ ಏನಂದ್ರೆ ಕರ್ಮ, ತೃತೀಯದು ಕರಣ, ಚತುರ್ಥಿದು ಸಂಪ್ರದಾನ, ಪಂಚಮಿದು ಅಪಾದಾನ, ಷಷ್ಠಿದು ಸಂಬಂಧ, ಸಪ್ತಮಿದು ಅಧಿಕರಣ ಅಂತಕ್ಕಂಥದ್ದು. ಇನ್ನು ಹಳಗನ್ನಡದ ಕಾರಕಗಳು ಅಂತ ಬಂದಾಗ ಪ್ರಥಮದ್ದು ಮ, ದ್ವಿತೀಯದ್ದು ಅಂ, ತೃತೀಯದ್ದು ಇಂದಂ ಇಂ ಅಂತಕ್ಕಂಥದ್ದು, ಚತುರ್ಥಿದು ಕೆ, ಪಂಚಮಿದು ಅತ್ತನಿಂ ಅತ್ತಿಂದಂ, ಷಷ್ಠಿದು ಅ, ಸಪ್ತಮಿ ವಳ್. ಇದ್ರೊಳಗೆ ಸಪ್ತಮಿ ಸಪ್ತಮಿಯ ಹಳಗನ್ನಡದ ವಿಭಕ್ತಿ ಪ್ರತ್ಯಯ ಕ್ವಶನ್ ಆಗಿದೆ, ತೃತೀಯ ಅಂತಕ್ಕಂಥದ್ದು ಕ್ವಶನ್ ಆಗಿದೆ, ಆಮೇಲೆ ಪಂಚಮಿ ಅಂತಕ್ಕಂಥದ್ದು ಕ್ವಶನ್ ಆಗಿದೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಅಂತ ಬಂದಾಗ ನಿನ್ನೆನೂ ಒಂದು ಕ್ವಶನ್ ಬಂದಿತ್ತು ವಿಭಕ್ತಿ ಪ್ರತ್ಯಯದ ಮೇಲೆ. ಇಲ್ಲಿ ಯಾವುದನ್ನು ಜಾಸ್ತಿ ನೆನ್ಪಿಟ್ಕೋಬೇಕು ನಾವು? ಹೊಸಗನ್ನಡದ ಪ್ರತ್ಯಯ ರೂಪ ನೆನ್ಪಿಟ್ಕೋಬೇಕು, ಕಾರಕ ನೆನ್ಪಿಟ್ಕೋಬೇಕು ಮತ್ತು ಹಳಗನ್ನಡದ ಪ್ರತ್ಯಯವನ್ನು ನೆನ್ಪಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದ್ರೆ ಅಯ್ಯೋ ಎಂಬುದು ಡ್ಯಾಶ್ ಅಂತ ಇದೆ ಕ್ವಶನ್. ಅಯ್ಯೋ ಎಂಬುದು ಡ್ಯಾಶ್ ಇದೆ. ಇಲ್ಲಿ ಆಪ್ಷನ್ ಏನಿದೆ? ಕ್ರಿಯಾಪದ, ಅವ್ಯಯ, ಗುಣವಾಚಕ, ಸರ್ವನಾಮ. ಅಯ್ಯೋ ಅಂತಕ್ಕಂಥದ್ದು ಯಾವುದಕ್ಕೆ ಸೂಟ್ ಆಗುತ್ತಪ್ಪ ಅಂತಂದ್ರೆ ಗುಣವಾಚಕ ಅಂತಕ್ಕಂಥದಕ್ಕೆ ಸೂಟ್ ಆಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಕೊಟ್ಟ ಶಬ್ದಗಳಿಗೆ ಅವುಗಳ ಮುಂದೆ ಸೂಚಿಸಿದ ನಾಲ್ಕು ರೂಪಗಳಲ್ಲಿ ಸಮಾನಾರ್ಥಕವಾದ ಅಥವಾ ಅತಿ ಸಮೀಪದ ಅರ್ಥವುಳ್ಳ ರೂಪವನ್ನು ಗುರುತಿಸಿ ಅಂತ ಐತಿ. ಇಲ್ಲಿ ಅನುಪಮ ಅಂತಕ್ಕಂಥ ಪದದ ಅರ್ಥ ಏನು ಅಂತ ಕೇಳಿದಾರ, ಅಥವಾ ಅದಕ್ಕೆ ಸಮೀಪವಾಗಿರ್ತಕ್ಕಂಥ ಅರ್ಥದ್ದು ಏನಂತ ಕೇಳಿದ್ರೆ, ಆಪ್ಷನ್ ಎ ಅನುಕರಿಸುವ, ಆಪ್ಷನ್ ಬಿ ಹೋಲಿಕೆ ಇಲ್ಲದ, ಆಪ್ಷನ್ ಸಿ ಶ್ರೇಷ್ಠವಾದ, ಆಪ್ಷನ್ ಡಿ ಅನುಕರಣೀಯ ಅಂತಕ್ಕಂಥದ್ದಿದೆ. ಇದಕ್ಕೆ ಅನುಪಮ ಅಂತಂದ್ರೆ ಏನಂತಂದ್ರೆ ಹೋಲಿಕೆ ಇಲ್ಲದ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕಾಕತಾಳೀಯ ಅಂದರೆ ಏನು ಅಂತಕ್ಕಂಥದ್ದಿದೆ. ಆಪ್ಷನ್ ಎ ಕಾಗೆಯ ಹೆಜ್ಜೆ, ಆಮೇಲೆ ಆಪ್ಷನ್ ಬಿ ಆಕಸ್ಮಿಕ, ಆಪ್ಷನ್ ಸಿ ಒಂದು ಬಗೆಯ ತಾಳ, ಆಮೇಲೆ ಡಿ ಆಪ್ಷನ್ ಕಪ್ಪಾದ ತಾಳ. ಕಾಕತಾಳೀಯ ಅಂತಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಅಚಾನಕ, ಆಕಸ್ಮಿಕ ಅಂತಂದಂಗೆ, ಅಚಾನಕ ಅಥವಾ ಆಕಸ್ಮಿಕ ಅಂತಂದ ಹಾಗೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಗೌಳಿಗ ಎಂದರೇನು? ಇದರ ಅರ್ಥ ಹೇಳ್ರಿ ಅಂತ ಹೇಳ್ತಾರೆ. ಗೌಳಿಗ ಅಂದ್ರೇನು? ಗೌಳಿಗ ಅಂದರೆ ಆಪ್ಷನ್ ಎ ದನ ಕಾಯುವನು, ಆಪ್ಷನ್ ಬಿ ಗೋವುಗಳನ್ನು ಮಾರುವವನು, ಆಪ್ಷನ್ ಸಿ ಗೋಮಾಳಕ್ಕೆ ಸಂಬಂಧಿಸಿದವರು, ಆಪ್ಷನ್ ಡಿ ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಅಂತಕ್ಕಂಥದ್ದು ಗೌಳಿಗ. ಈಗ ಸಿಟಿ ಕಡೆ ದನವನ್ನು ಕಾಯ್ತಾ ಇರ್ತಾರೆ, ಅಲ್ಲ ಹಳ್ಳಿ ಕಡೆ ಒಳಗೆ ಕೆಲವೊಂದಿಷ್ಟು ದನಗಳನ್ನು ಸಾಕಿ ಅವುಗಳನ್ನು ಕಾಯ್ದು ಅವುಗಳಿಂದ ಬಂದಂಥ ಉತ್ಪನ್ನವನ್ನು ಮಾರಾಟವನ್ನು ಮಾಡ್ತಿರ್ತಾರಲ್ಲ, ಅವರಿಗೆ ಏನಂತ ಕರೀತಾರಪ್ಪ ಅಂತಂದ್ರೆ ಗೌಳಿಗ ಅಂತ ಕರೀತಾರೆ. ಗೌಳಿಗ ಅಂತಂದ್ರೆ ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು ಅಂತವನಿಗೆ ಗೌಳಿಗ ಅಂತ ಕರೀತಾರೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 12, ವಿರುದ್ಧಾರ್ಥಕ ಪದಗಳಿಗೆ ಸಂಬಂಧಪಟ್ಟಂಥದ್ದಿದೆ ಇದು. ವಿರುದ್ಧಾರ್ಥಕ ಸುಪ್ರಸಿದ್ಧ ಅಂತಕ್ಕಂಥದ್ದು ವಿರುದ್ಧಾರ್ಥಕ ಏನಂತಂದ್ರೆ ಆಪ್ಷನ್ ಎ ಕುಪ್ರಸಿದ್ಧ, ಅಪ್ರಸಿದ್ಧ, ಪ್ರಸಿದ್ಧ, ನ ಪ್ರಸಿದ್ಧ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂತಂದ್ರೆ ಕುಪ್ರಸಿದ್ಧ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಆಪ್ಷನ್ ಎ ಕುಪ್ರಸಿದ್ಧ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟ್ ದುಡುಕು ಅಂತಕ್ಕಂಥದ್ದಿದೆ. ದುಡುಕು ಇದರ ವಿರುದ್ಧಾರ್ಥಕ ಪದ ಏನು ಅಂದ್ರೆ, ದುಡುಕು ಅಂತಂದ್ರೆ ಏನಂತಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ ವಿಚಾರ ಮಾಡದೇ ಇರತಕ್ಕಂಥದ್ದು, ಬೇಗನೆ ಪ್ರತಿಕ್ರಿಯಿಸುವುದು. ದುಡುಕ್ಬೇಡ ದುಡುಕ್ಬೇಡ ಅಂತ ಹೇಳ್ತಿರ್ತಾರೆ ಗೊತ್ತಾ. ಇದ್ರದ್ದು ವಿರುದ್ಧಾರ್ಥಕ ಪದ ಏನಪ್ಪ ಅಂತಂದ್ರೆ ನಿಧಾನಿಸು ಅಂತಕ್ಕಂಥದ್ದು ಇದರ ವಿರುದ್ಧಾರ್ಥಕ ಪದ. ಪ್ರಶ್ನೆ ಸಂಖ್ಯೆ 14, ಕೊಟ್ಟಿರುವ 4 ಪದಗಳಲ್ಲಿ ಒಂದು ಮಾತ್ರ ಅನ್ಯ ಭಾಷಾ ಪದ, ಉಳಿದವು ಕನ್ನಡ ಪದ. ಈಗ ಇಲ್ಲಿ ನಾವು 4 ಪದಗಳನ್ನು ಕೊಟ್ಟಿದ್ದಾರೆ. ಆ 4 ಪದಗಳದೊಳಗೆ 4 ಪದಗಳಲ್ಲಿ ಒಂದು ಮಾತ್ರ ಅನ್ಯ ಭಾಷಾ ಪದ, ಉಳಿದವೆಲ್ಲವೂ ಕೂಡ ಕನ್ನಡ ಪದ ಅದಾವು. 3 ಕನ್ನಡ ಪದ ಅದಾವು, ಒಂದು ಅನ್ಯ ಭಾಷಾ ಪದ ಐತಿ. ಅದರೊಳಗೆ 3 ಕನ್ನಡ ಪದಗಳನ್ನು ಬಿಟ್ಟು ಅನ್ಯ ಭಾಷಾ ಪದ ಯಾವುದಂತ ಗುರುತಿಸಬೇಕು. ಆಪ್ಷನ್ ಎ ಬಂದೂಕು, ಆಪ್ಷನ್ ಬಿ ತಿಳುವಳಿಕೆ, ಆಪ್ಷನ್ ಸಿ ಹೊಂದಿಕೆ. ಇನ್ನು ನೆಕ್ಸ್ಟ್ ಡಿ ಆಪ್ಷನ್ ಏನಿದೆ? ಡಿ ಆಪ್ಷನ್ನು ಕಲಿಕೆ ಅಂತ ಇದೆ. ಡಿ ಆಪ್ಷನ್ ಏನಿದೆ? ಕಲಿಕೆ ಅಂತ ಇದೆ. ಬಟ್ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಆಗೈತೆ ಅಂತಂದ್ರೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಬಂದೂಕು ಅಂತಕ್ಕಂಥದ್ದು ಏನಂತಂದ್ರೆ ಅದು ಅನ್ಯ ದೇಶೀಯ ಪದವಾಗಿದೆ. ಬಟ್ ಇಲ್ಲಿ ತಿಳುವಳಿಕೆ, ಹೊಂದಿಕೆ, ಕಲಿಕೆ ಅಂತಕ್ಕಂಥವು ಇವೆಲ್ಲವೂ ಕೂಡ ಎಂಥ ಭಾಷೆಯ ಪದಗಳು ಅಂತಂದ್ರೆ ಕನ್ನಡ ಭಾಷೆಯ ಪದಗಳಾಗಿದ್ದಾವೆ. ಇನ್ನು ನೆಕ್ಸ್ಟ್ ಇದು 15ನೇ ಪ್ರಶ್ನೆಯೂ ಕೂಡ ಅನ್ಯ ಭಾಷಾ ಪದ. ಇದರೊಳಗೆ ಹೇಳು, ದೃಶ್ಯ, ಕೇಳು, ನೋಡು ಅಂತಕ್ಕಂಥದ್ರೊಳಗೆ ದೃಶ್ಯ ಅಂತಕ್ಕಂಥದ್ದು ಅದೊಂದು ಅನ್ಯ ಭಾಷೆಯ ಪದವಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ 16ನೇ ಪ್ರಶ್ನೆ, ರಾಮಧಾನ್ಯ ಚರಿತೆ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಇದೆ ಪ್ರಶ್ನೆ. 16ನೇ ಪ್ರಶ್ನೆ ಏನಿದೆ? ರಾಮಧಾನ್ಯ, ಒಂದು ನಿಮಿಷ, ಓಕೆ, ರಾಮಧಾನ್ಯ ಚರಿತೆ ಎಂಬ ಕೃತಿಯನ್ನು ಬರೆದವರು ಯಾರು ಅಂತಕ್ಕಂಥ ಪ್ರಶ್ನೆ. ಅದಕ್ಕೆ ಆಪ್ಷನ್ ಎ ಕನಕದಾಸರು, ಬಿ ಪುರಂದರದಾಸರು, ಸಿ ಕುವೆಂಪು, ಡಿ ವಿಜಯದಾಸರು ಅಂತ ಇದೆ. ಬಟ್ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಂತಂದ್ರೆ ಕನಕದಾಸರು. ಈ ರಾಮಧಾನ್ಯ ಚರಿತೆ ಅಂತಕ್ಕಂಥ ಕೃತಿಯೊಳಗೆ ರಾಗಿ ಮತ್ತು ಭತ್ತ ಬೆಳೆಗಳ ಕುರಿತು ಒಂದು ಏನೈತಪ್ಪ ಅಂತಂದ್ರೆ ಪ್ರಸಂಗದವಾಗಿರ್ತಕ್ಕಂಥ ಒಂದು ಕಲ್ಪಿತ ಕತೆ. ಇದನ್ನು ಬರೆದವ್ರು ಯಾರು ಅಂತಂದ್ರೆ ಕನಕದಾಸರು. ಈ ಇನ್ನು ಪುರಂದರದಾಸರು ಅಂತ ಬಂದಾಗ ಅವರನ್ನು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರಿತೀವಿ ಪುರಂದರದಾಸರವರನ್ನು. ಇನ್ನು ನೆಕ್ಸ್ಟು ಕುವೆಂಪು ಅವರಿಗೆ ವಿಶ್ವ ಮಾನವ ಕವಿ ಅಂತ ಕರಿತೀವಿ. ಕುವೆಂಪು ಅವರನ್ನು ಏನಂತ ಕರಿತೀವಿ ನಾವು? ವಿಶ್ವ ಮಾನವ ಕವಿ ಅಂತ ಕರಿತೀವಿ. ಇನ್ನು ವಚನಗಳ ಪಿತಾಮಹ ಅಂತ ಬಂದರೆ ಯಾರನ್ನು ಕರಿತೀವಿ ಅಂತಂದ್ರೆ ಫ.ಗು. ಹಳಕಟ್ಟಿ ಅವರನ್ನು ವಚನಗಳ ಪಿತಾಮಹ ಅಂತ ಕರಿತೀವಿ. ಇಲ್ಲಿ ಕನಕದಾಸರು ಅಂತ ಬಂದಾಗ ರಾಮಧಾನ್ಯ ಚರಿತೆ, ಅದು ಯಾವುದರ ಬಗ್ಗೆ ಯಾವ ವಿಷಯಗಳನ್ನು ಒಳಗೊಂಡೈತಿ ಅಂದ್ರೆ ರಾಗಿ ಮತ್ತು ಭತ್ತ ಅಂತಕ್ಕಂಥ ಬೆಳೆಗಳ ನಡುವೆ ಒಂದು ಕಲ್ಪಿತವಾಗಿರ್ತಕ್ಕಂಥ ಕತೆ. ಅಂದರೆ ಇಲ್ಲಿ ರಾಗಿ ನಾ ಹೆಚ್ಚು ಅಂತ ಅದು ಹೇಳ್ತಾ ಇರುತ್ತೆ, ಭತ್ತ ನಾ ಹೆಚ್ಚು ಅಂತ ಅದು ಹೇಳ್ತಾ ಇರುತ್ತೆ. ಅದನ್ನು ಕುರಿತು ಕನಕದಾಸರು ರಾಮಧಾನ್ಯ ಚರಿತೆ ಅಂತಕ್ಕಂಥ ಒಂದು ಕೃತಿಯನ್ನು ಬರೆದಂಥ ಸಂದರ್ಭ ಇದು. ಇನ್ನು ನೆಕ್ಸ್ಟು ಪುರಂದರದಾಸರು ಅಂತ ಬಂದ್ರೆ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಪುರಂದರದಾಸರನ್ನು ಕರಿತೀವಿ. ಕುವೆಂಪು ಅವರನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ಕುವೆಂಪು ಅವರಿಗೆ ಮೊದಲ ವಿಶ್ವಮಾನವ ಕವಿ ಅಂತ ಕುವೆಂಪು ಅವರನ್ನು ಕರಿತೀವಿ. ಇನ್ನು ವಚನಗಳ ಪಿತಾಮಹ ಅಂತ ಯಾರನ್ನು ಕರಿತೀವಿ ಅಂತಂದ್ರೆ ಫ.ಗು. ಹಳಕಟ್ಟಿ ಅವರನ್ನು ಕರಿತಾ ಇದ್ವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ 17ನೇ ಪ್ರಶ್ನೆ, ಕಾರಂತರನ್ನು ಹೀಗೂ ಕರೆಯುತ್ತಾರೆ. ಅಂದ್ರೆ ಕಾರಂತರವರನ್ನು ಶಿವರಾಮ್ ಕಾರಂತ್ ಅಂತ ಕರೀದೆ ಇನ್ನೊಂದು ಹೆಸರಿನಿಂದ ಕರೀತಾರೆ. ಹಾಗಾಗಿ ಅವರನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಆಪ್ಷನ್ ಎ ವರಕವಿ, ಆಪ್ಷನ್ ಬಿ ಕಡಲ ತೀರದ ಭಾರ್ಗವ, ಆಪ್ಷನ್ ಸಿ ಕವಿ ಪುಂಗವ, ಆಪ್ಷನ್ ಡಿ ಮಲೆನಾಡ ಭಾರ್ಗವ ಅಂತಕ್ಕಂಥದ್ದು. ಬಟ್ ಇಲ್ಲಿ ಶಿವರಾಮ್ ಕಾರಂತರನ್ನು ಏನಂತ ಕರೀತಾರೆ ಅಂತಂದ್ರೆ ಇನ್ನೊಂದು ಹೆಸರಿಂದ ಕಡಲ ತೀರದ ಭಾರ್ಗವ ಅಂತ ಕರೀತಾರೆ. ಹಂಗಂದ್ರೆ ವರಕವಿ ಅಂತ ಯಾರಿಗೆ ಕರೀತಾರಪ್ಪ ಅಂತಂದ್ರೆ ದರಾ ಬೇಂದ್ರೆ ಅವರನ್ನು ಕರೀತಾರೆ. ವರಕವಿ ಅಂತ ಯಾರನ್ನು ಕರೀತಾರೆ? ದರಾ ಬೇಂದ್ರೆ ಅವರನ್ನು ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ 18ನೇ ಪ್ರಶ್ನೆ, ದಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ದಾನ ಚಿಂತಾಮಣಿ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಅತ್ತಿಮಬ್ಬೆ ಅಂತಕ್ಕಂಥವ್ರನ್ನ ದಾನ ಚಿಂತಾಮಣಿ ಅಂತ ಕರೀತಾರೆ. ಇನ್ನು ವೈದೇಹಿ ಅಂತಕ್ಕಂಥವ್ರದ್ದು ಯಾರ್ದು ಇದು ಕಾವ್ಯನಾಮ ಅಂದ್ರೆ ಜಾನಕಿ ಶ್ರೀನಿವಾಸ ದೇವ ಅಂತಕ್ಕಂಥವ್ರದ್ದು ಇದು ವೈದೇವಿ ಅಂತ ಅವ್ರನ್ನ, ವೈದೇಹಿ ಅಂತ ಅವ್ರನ್ನ ಕರೀತಾರೆ. ಇನ್ನು ಅಕ್ಕ ಮಹಾದೇವಿಯನ್ನು ಏನು ಕರೀತಾರಪ್ಪ ಅಂತಂದ್ರೆ ದಕ್ಷಿಣ ಭಾರತದ ಮೀರಾಬಾಯಿ, ವೈರಾಗ್ಯ ನಿಧಿ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಅಕ್ಕ ಮಹಾದೇವಿಯನ್ನು ಕರೀತಾರೆ. ನೋಡಿ 18ನೇ ಪ್ರಶ್ನೆ ಇನ್ನೊಮ್ಮೆ, ದಾನ ಚಿಂತಾಮಣಿ ಎಂದು ಯಾರನ್ನು ಕರೀತಾರಪ್ಪ ಅಂತಂದ್ರೆ ಅತ್ತಿಮಬ್ಬೆ ಅವರನ್ನು ದಾನ ಚಿಂತಾಮಣಿ ಅಂತ ಕರೀತಾರೆ. ವೈದೇಹಿ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಜಾನಕಿ ಶ್ರೀನಿವಾಸ ದೇವ ಅವರನ್ನು ಕರೀತಾರೆ. ಇನ್ನು ನೆಕ್ಸ್ಟು ಅಕ್ಕ ಮಹಾದೇವಿ ಅವರನ್ನು ಏನಂತ ಕರೀತಾರೆ ಅಂತಂದ್ರೆ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಕರೀತಾರೆ. ಈ ದಕ್ಷಿಣ ಭಾರತದ ಮೀರಾಬಾಯಿ ಯಾರಂದ್ರೆ ಅಕ್ಕ ಮಹಾದೇವಿ. ಅವ್ರಿಗೆ ಇನ್ನೊಂದು ವೈರಾಗ್ಯ ನಿಧಿ ಅಂತ. ಈ ವೈರಾಗ್ಯ ನಿಧಿ ಅಂತ ಅಕ್ಕ ಮಹಾದೇವಿಯನ್ನು ಕರೆದವ್ರು ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭುಗಳು. ವೈರಾಗ್ಯ ನಿಧಿ ಅಂತ ಯಾರನ್ನು ಕರೆದಿರ್ತಾರೆ ಅಂತಂದ್ರೆ ಅಕ್ಕ ಮಹಾದೇವಿಯನ್ನು ಕರೆದಿರ್ತಾರೆ. ಇನ್ನು ನೆಕ್ಸ್ಟ್ ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ನಿನ್ನೆನೂ ಇದು ಕ್ವಶನ್ ಆಗಿತ್ತು. ನಿನ್ನೆ ಲಾಸ್ಟ್ 35ನೇ ಕ್ವಶನ್ದೊಳಗೆ ಇದೇ ಕ್ವಶನ್ ಇತ್ತು. ನೆಕ್ಸ್ಟು ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತಕ್ಕಂಥ ಆಪ್ಷನ್ದೊಳಗೆ ಏನಾಗಿದೆ ಅಂತಂದರೆ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಎಂ ಗೋವಿಂದ ಪೈ ಅಂತಕ್ಕಂಥವ್ರು ಸರಿಯಾದಂಥ ಉತ್ತರ. ಅವರು 1956ರೊಳಗೆ ಅವ್ರು ಆಗ್ತಾರೆ. ಸೆಕೆಂಡು 1958ರೊಳಗೆ ಕುವೆಂಪು, 2006ರೊಳಗೆ ಜಿ.ಎಸ್. ಶಿವರುದ್ರಪ್ಪ. ನೋಡಿ, ಈ 1956ರೊಳಗೆ ಮದ್ರಾಸ್ ಸರ್ಕಾರ ಎಂ ಗೋವಿಂದ ಪೈ ಅವರನ್ನು ರಾಷ್ಟ್ರಕವಿ ಅಂತ ಘೋಷಣೆ ಮಾಡ್ತೈತಿ. ಇನ್ನು ನೆಕ್ಸ್ಟ್ ಕುವೆಂಪು ಅವರನ್ನು 1958ರೊಳಗೆ ರಾಷ್ಟ್ರಕವಿ ಅಂತೇಳಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡ್ತೈತಿ. ಕುವೆಂಪು ಅವ್ರದ್ದು ಶ್ರೀ ರಾಮಾಯಣ ದರ್ಶನಂ ಅಂತಕ್ಕಂಥದ್ದು, ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಂತಹ ಕೃತಿ ಇದು. ಇನ್ನು ಜಿ.ಎಸ್. ಶಿವರುದ್ರಪ್ಪ ಅವರು ಎಷ್ಟು ಮೂರನೇ ರಾಷ್ಟ್ರಕವಿಯವರು. ಇವರನ್ನು 2006ರಲ್ಲಿ ಕರ್ನಾಟಕ ಸರ್ಕಾರ ರಾಷ್ಟ್ರಕವಿ ಅಂತ ಘೋಷಣೆ ಮಾಡ್ತೈತಿ. ಇನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅಂತಕ್ಕಂಥದ್ದು ಒಂದು ಆಪ್ಷನ್ ಇದೆ. ಅವರು ಒಬ್ಬರು ಏನಪ್ಪ ಅಂತಂದ್ರೆ ದಲಿತ ಕವಿ ಅಂತಕ್ಕಂಥದ್ದು ಹೇಳ್ಬೋದು. ಇನ್ನು ನೆಕ್ಸ್ಟು, ಇನ್ನು ತಪ್ಪಾದ ಭಾಗವನ್ನು ಗುರುತಿಸು ಅಂತಕ್ಕಂಥದ್ದಿತ್ತು. ತಪ್ಪಾದ ಭಾಗವನ್ನು ಗುರುತಿಸೋದಲ್ಲಿ ಏನಿದೆ ನೋಡಿ, ಮುಂದಿನ ವಾಕ್ಯದಲ್ಲಿ ತಪ್ಪಾದ ಭಾಗವನ್ನು ಗುರುತಿಸಿ, ತಪ್ಪಿಲ್ಲದಿದ್ದರೆ ತಪ್ಪಿಲ್ಲ ಎಂದು ಗುರುತಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 20, ಶಂಕರನಿಗೆ ಇಬ್ಬರು ಮಕ್ಕಳು ಇತ್ತು, ತಪ್ಪಿಲ್ಲ. ಶಂಕರನಿಗೆ ಇಬ್ಬರು ಮಕ್ಕಳು ಇತ್ತು, ಇತ್ತು ಅಂತಕ್ಕಂಥದ್ದು ಅಲ್ಲಿ ತಪ್ಪಿಲ್ಲ ಅಂದ್ರೆ ತಪ್ಪಿಲ್ಲ ಅಂತ ಗುರುತಿಸ್ಬೇಕು. ಇದರೊಳಗೆ ಯಾವ ತಪ್ಪೈತಿ ಅಂತಕ್ಕಂಥದ್ದು ಆಪ್ಷನ್ ಎ ಶಂಕರನಿಗೆ, ಆಪ್ಷನ್ ಬಿ ಇಬ್ಬರು, ಆಪ್ಷನ್ ಸಿ ಮಕ್ಕಳು ಇತ್ತು, ಆಪ್ಷನ್ ಡಿ ತಪ್ಪಿಲ್ಲ ಅಂತಕ್ಕಂಥದ್ದು. ಇಲ್ಲಿ ಏನಾಗಬೇಕು ಅದು ವಾಕ್ಯ ಅಂತಂದರೆ ಶಂಕರನಿಗೆ ಇಬ್ಬರು ಮಕ್ಕಳಿದ್ದರು ಅಥವಾ ಮಕ್ಕಳು ಇದ್ದರು ಅಂತಕ್ಕಂಥದ್ದು ಇತ್ತು ಅಂತಂದ್ರೆ ಅದು ಸರಿಯಾದಂಥ ವಾಕ್ಯ ಆಗ್ತಿತ್ತು. ಬಟ್ ಇಲ್ಲಿ ಶಂಕರನಿಗೆ ಇಬ್ಬರು ಮಕ್ಕಳು ಇತ್ತು ಅಂತಕ್ಕಂಥದ್ದಾಗುತ್ತೆ. ಅದು ಇತ್ತು ಅಂತಕ್ಕಂಥದ್ದು ಏನಾಗುತ್ತೆ ಅಂದ್ರೆ ವಸ್ತುವನ್ನು ಸೂಚಿಸಿದಾಗುತ್ತೆ. ಹಾಗಾಗಿ ಇಲ್ಲಿ ಮಕ್ಕಳು ಇತ್ತು ಅಂತಕ್ಕಂಥದ್ದು ಏನಂದ್ರೆ ನಮಗೆ ಸರಿಯಾದಂಥ ಉತ್ತರ. ಇಲ್ಲಿ ಈ ವಾಕ್ಯ ಹೆಂಗೆ ಸರಿಯಾದ ರೂಪ ಆಗಿರ್ತದೆ ಇತ್ತಂದ್ರೆ ಶಂಕರನಿಗೆ ಇಬ್ಬರು ಮಕ್ಕಳಿದ್ದರು ಅಥವಾ ಮಕ್ಕಳು ಇದ್ದರು ಅಂತಕ್ಕಂಥದ್ದು ಏನಂದ್ರೆ ಸರಿಯಾದಂಥ ರೂಪ. ಇನ್ನು ನೆಕ್ಸ್ಟು 21ನೇ ಪ್ರಶ್ನೆ, ಈ ಚೀಲ ತುಂಬ ಭಾರವಾಗಿದೆ, ತಪ್ಪಿಲ್ಲ. ಇಲ್ಲಿ ಆಪ್ಷನ್ ಎ ಈ ಚೀಲ, ಆಪ್ಷನ್ ಬಿ ತುಂಬ, ಆಪ್ಷನ್ ಸಿ ಭಾರವಾಗಿದೆ, ಆಪ್ಷನ್ ಡಿ ತಪ್ಪಿಲ್ಲ. ಇದು ಭಾರವಾಗಿದೆ ಅಂತಕ್ಕಂಥದ್ದು ಈ ರೂಪದೊಳಗೆ ಇರಬೇಕು. ಹಾಗಾದರೆ ಇಲ್ಲಿ ಏನೈತೆ ಅಂತಂದರೆ ಅಲ್ಪ ಪ್ರಾಣಾಕ್ಷರದೊಳಗೈತಿ. ಅದು ಭಾ ಅಂತಕ್ಕಂಥದ್ದು ಮಹಾಪ್ರಾಣಾಕ್ಷರದೊಳಗಿತ್ತಂದ್ರೆ ಅದು ಸರಿ ಆಗ್ತಿತ್ತು. ಇಲ್ಲಿ ಆಪ್ಷನ್ ಸಿ ಭಾರವಾಗಿದೆ ಅಂತಕ್ಕಂಥದ್ದು ಸರಿಯಾದಂಥ ಆಪ್ಷನ್ ಆಗಿದೆ. ಇನ್ನು ನೆಕ್ಸ್ಟು ಶುದ್ಧವಾದ ಗಾಳಿಯನ್ನೇ ಸೇವಿಸಬೇಕು, ತಪ್ಪಿಲ್ಲ. ಇಲ್ಲಿ ಕೂಡ ತಪ್ಪಾಗಿದೆ. ಯಾವ ತಪ್ಪಾಗಿದೆ ಅಂತಂದರೆ ಶುದ್ಧವಾದ ಆಗಬೇಕಾಗಿತ್ತು. ಬಟ್ ನೋಡ್ರಿ ಇಲ್ಲಿ ಅದು ಈ ರೀತಿಯಾಗಿ ಬರೆದಂತಹ ಇದು ಶುದ್ಧವಾದ. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, ಇಲ್ಲಿ ಮಾಡೋ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಮ್ಮನ್ನು ಕನ್ಫ್ಯೂಸ್ ಮಾಡೋದಕ್ಕೋಸ್ಕರನೇ ಎಲ್ಲವೂ ನೋಡಿದರು. ಇಲ್ಲಿ ನೋಡಿ, ಅದು ಶುದ್ಧವಾದದ್ದು ಅಂತಕ್ಕಂಥದ್ದು ಏನಂತಂದ್ರೆ ಕರೆಕ್ಟಾಗೇ ಇದೆ ಅನಿಸುತ್ತೆ. ಬಟ್ ಅದರ ಸರಿಯಾದಂಥ ರೂಪ ದ ಮಹಾಪ್ರಾಣಾಕ್ಷರವಾಗಿರಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು ಸ್ನೇಹಿತರೆ.
ಇನ್ನು ನೆಕ್ಸ್ಟು, ಕಲ್ಲಪ್ಪ ಕಬ್ಬಿಣದ ಕೊಡಲಿಯನ್ನು ಬೇಡಿದನು ತಪ್ಪಿಲ್ಲ. ಇಲ್ಲಿ ಕಲ್ಲಪ್ಪ ಕಬ್ಬಿಣದ ಕೊಡಲಿಯನ್ನು ಬೇಡಿದನು ತಪ್ಪಿಲ್ಲ. ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು ಯಾವುದಂದ್ರೆ ಕಬ್ಬಿಣದ. ಕಬ್ಬಿಣ ಅಂತಂದ್ರೆ ಬರಿಬೇಕಂತಂದ್ರೆ ಕಬ್ಬಿಣ ಅಂತ ಈ ರೀತಿಯಾಗಿ ಬರಿತೀವಿ. ಬಟ್ ಅಲ್ಲಿ ಏನಾಗಿದೆ, ಅದು ಈ ರೀತಿಯಾಗಿರ್ತಕ್ಕಂಥ ರೂಪ ಐತಿ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ ಏನಂತಂದ್ರೆ ತಪ್ಪು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ 24, ಒಬ್ಬ ಮಧ್ಯರಾತ್ರಿಯಲ್ಲಿ ಕಾಡಿಗೆ ಹೋದನು. ಒಬ್ಬ ಮಧ್ಯರಾತ್ರಿಯಲ್ಲಿ ಕಾಡಿಗೆ ಹೋದನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ವಾಕ್ಯದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪು ಕಂಡು ಬರುವುದಿಲ್ಲ. ಹಾಗಾಗಿ ಇಲ್ಲಿ ತಪ್ಪಿಲ್ಲ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 25, PQRS ಮಾದರಿಯ ಪ್ರಶ್ನೋತ್ತರಗಳು. ಪಿ ಅಂತಕ್ಕಂಥದ್ದು ಗೌರವ ಇದೆ, ಕ್ಯೂ ಅಂತಕ್ಕಂಥದ್ದು ಗುರು ಹಿರಿಯರಿಗೆ ಅಂತ ಇದೆ, ಆರ್ ಅಂತಕ್ಕಂಥದ್ದು ಚಿಕ್ಕವರು, ಎಸ್ ಅಂತಕ್ಕಂಥದ್ದು ನೀಡಬೇಕು ಅಂತ ಇದೆ. ಅಂದರೆ ಇದು ಅಷ್ಟು ಸೇರಿ ಒಂದು ವಾಕ್ಯವನ್ನು ಮಾಡಬೇಕು ನಾವು, ಅದು ಸರಿಯಾದ ರೂಪದೊಳಗೆ ಮಾಡಬೇಕು. ನಾವಿಲ್ಲಿ ಏನು ಮಾಡಿದ್ದೀವಿ? ಚಿಕ್ಕವರು ಗುರು ಹಿರಿಯರಿಗೆ ಗೌರವ ಕೊಡಬೇಕು. ಚಿಕ್ಕವರು ಫಸ್ಟ್ ಬರಬೇಕು. ಚಿಕ್ಕವರು ಅಂತಂದರೆ ಏನಿದೆ? ಆರ್ ಇದೆ, ಇದು ಫಸ್ಟು. ಇನ್ನು ನೆಕ್ಸ್ಟು ಗುರು ಹಿರಿಯರಿಗೆ, ಇದು ಸೆಕೆಂಡು. ಸೆಕೆಂಡ್ ಯಾವುದು? ಆರ್ ಆಯಿತು, ಒಂದು ಆರ್ ಕ್ಯೂ ಆಯಿತು. ಪಿ ಅಂತಂದರೆ ಏನು? ಗೌರವ. ಚಿಕ್ಕವರು ಗುರು ಹಿರಿಯರಿಗೆ ಗೌರವ ಕೊಡಬೇಕು ಅಂತಕ್ಕಂಥದ್ದು, ಎಸ್ ಅಂತಕ್ಕಂಥದ್ದು ಲಾಸ್ಟಿಗೆ ಬರಬೇಕು. ಹಾಗಾಗಿ RQPS ಅಂತಕ್ಕಂಥದ್ದು ಏನಿಲ್ಲಿ ಸರಿಯಾದಂಥ ರೂಪ. ಚಿಕ್ಕವರು ಗುರು ಹಿರಿಯರಿಗೆ ಗೌರವ ಕೊಡಬೇಕು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟು ಅದೇ ರೀತಿಯಾಗಿರ್ತಕ್ಕಂಥ ಇನ್ನೊಂದು ಪ್ರಶ್ನೆ. ಪಿ ಅಂತಂದ್ರೆ ಅನಂತ, ಕೊನೆ ಇಲ್ಲವೋ, ಅನಂತ ಕೊನೆ ಇಲ್ಲವೋ ಯಾವುದಕ್ಕೆ ಅದು ಅಂತಕ್ಕಂಥದ್ದು. ಇಲ್ಲಿ ಫಸ್ಟ್ ಯಾವುದು ಬರಬೇಕು? ಯಾವುದಕ್ಕೆ ಕೊನೆ ಇಲ್ಲವೋ ಅದೇ ಅನಂತ ಅಥವಾ ಅದು ಅನಂತ ಅಂತಕ್ಕಂಥದ್ದು ಪ್ರಶ್ನೆ ಆಗುತ್ತಾ. ಫಸ್ಟು ಆರು ಯಾವುದಕ್ಕೆ ಅಂತಕ್ಕಂಥದ್ದು ಬರಬೇಕು. ಸೆಕೆಂಡು ಕೊನೆ ಇಲ್ಲವೋ ಅನ್ನೋದು ಕ್ಯೂ, ಎಸ್ಸು ಅದು ಪಿ ಅನಂತ ಅಂತಕ್ಕಂಥ, ಯಾವುದಕ್ಕೆ ಕೊನೆ ಇಲ್ಲವೋ ಅದು ಅನಂತ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ. RQSP ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಈ ಕೆಳಗಿನ ನುಡಿಗಟ್ಟಿನ ಅರ್ಥ ತಿಳಿಸಿ. ಕಣ್ಣಲ್ಲಿ ಕಣ್ಣಿಡು ಎಂದರೆ ಏನು ಅಂತ ಪ್ರಶ್ನೆ ಇದೆ. ಕಣ್ಣಲ್ಲಿ ಕಣ್ಣಿಡು ಎಂದರೆ ಏನು ಅಂತಂದ್ರೆ ಎಚ್ಚರಿಕೆಯಿಂದ ಇರೋದು, ಜಾಗರೂಕತೆಯಿಂದ ಇರೋದು, ಎಚ್ಚರವಾಗಿರುವುದು ಅಂತ ಅರ್ಥವನ್ನು ಸೂಚಿಸ್ತದೆ. ಯಾವುದಿದು? ಕಣ್ಣಲ್ಲಿ ಕಣ್ಣಿಡು ಅಂತಕ್ಕಂತಹ ಒಂದು ನುಡಿಗಟ್ಟಿನ ಅರ್ಥ ಎಚ್ಚರಿಕೆಯಿಂದ ಇರು, ಜಾಗರೂಕತೆಯಿಂದ ಇರು ಅಂತಕ್ಕಂಥದ್ದು. ಇನ್ನು ತಿಪ್ಪರ್ಲಗ ಹಾಕು ಅಂತಕ್ಕಂಥ ನುಡಿಗಟ್ಟಿನ ಅರ್ಥ ಏನಂತಂದ್ರೆ, ತಿಪ್ಪರ್ಲಗ ಹಾಕು ಅಂತಕ್ಕಂಥ ನುಡಿಗಟ್ಟಿನ ಅರ್ಥ ಏನಂತಂದ್ರೆ ವ್ಯಾಯಾಮ ಮಾಡು, ಆಪ್ಷನ್ ಎ ವ್ಯಾಯಾಮ ಮಾಡು, ಸುಖಪಡು, ಜಗಳ ಮಾಡು, ಕಷ್ಟಪಡು ಅಂತಕ್ಕಂಥದ್ದಿದೆ. ಇಲ್ಲಿ ಸರಿಯಾದಂಥ ಉತ್ತರ ಕಷ್ಟಪಡು ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ.
ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೆಲವೊಂದು ಇದ್ರೊಳಗೆ ಏನು ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಆ ಗದ್ಯ ಭಾಗವನ್ನು ಓದಿಕೊಂಡು ಅದಕ್ಕೆ ಉತ್ತರವನ್ನು ಕೂಡ ನಾವು ಕಂಡ್ಕೋಬೋದು. ಐದೈದು ಮಾರ್ಕ್ಸ್ಗಳು ಫಿಕ್ಸ್ ಆಗಿರ್ತವೆ ಇಲ್ಲಿ. ರಾವಣನ ಎದುರಿಗೆ ಪ್ರತ್ಯಕ್ಷವಾದ ದೇವತೆ ಯಾರು ಅಂತ ಕೇಳಿದಾಗ ಇಲ್ಲಿ ಈ ಗದ್ಯ ಭಾಗವನ್ನು ಓದಿಕೊಂಡು ಅರ್ಥೈಸಿದಾಗ ವಿದ್ಯಾದೇವತೆ ರಾವಣನಿಗೆ ಪ್ರತ್ಯಕ್ಷವಾದ ದೇವತೆ ಆಗಿರ್ತಾಳೆ. ಇನ್ನು ನೆಕ್ಸ್ಟು ಚರಮದೇಹಿ ಯಾರು ಅಂತ ಕೇಳ್ತಾರೆ ಪ್ರಶ್ನೆ. ಇದೇ ವಾಕ್ಯದೊಳಗಿರ್ತಕ್ಕ ಇದು ಗದ್ಯ ಭಾಗದೊಳಗಿರ್ತಕ್ಕಂಥದ್ದು. ಚರಮದೇಹಿ ಯಾರು ಅಂತಂದ್ರೆ ಶ್ರೀರಾಮಚಂದ್ರ ಚರಮದೇಹಿ. ಬಟ್ ಲಕ್ಷ್ಮಣ ಏನಾಗಿರ್ತಾನೆ ಅಂತಂದ್ರೆ ಚಕ್ರಾಧಾರಿ ಆಗಿರ್ತಾನೆ ಅಲ್ಲಿ. ಇನ್ನು ನೆಕ್ಸ್ಟು 31ನೇ ಪ್ರಶ್ನೆ, ರಾವಣನು ಯಾವ ದೇವತೆಯನ್ನು ಒಲಿಸಿಕೊಳ್ಳಲು ತಪಸ್ಸಿಗೆ ಕುಂತಿರ್ತಾನಪ್ಪ ಅಂತಂದ್ರೆ ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಲು ರಾವಣ ತಪಸ್ಸಿಗೆ ಕುಂತಿರ್ತಾನ. ಇಲ್ಲಿ ಇದಕ್ಕೆ ಉತ್ತರ ಏನಾಗಿದೆ ಅಂತಂದರೆ ಬಹುರೂಪಿ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಲು ಯಾರು ತಪಸ್ಸಿಗೆ ಕುಂತಿರ್ತಾರ? ರಾವಣ ತಪಸ್ಸಿಗೆ ಕುಂತಿರ್ತಾನ. ಅದು ಎಲ್ಲಿದೆ ಅಂತಂದರೆ ಇಲ್ಲೇ ಫಸ್ಟ್ನೇ ವಾಕ್ಯದ ಪ್ರಥಮ ಇದರೊಳಗಡೆನೇ ಇದೆ. ಇಲ್ಲಿದೆ ನೋಡಿ, ಹಾಕಿದ್ದೀನಿ ನಾನು. ಬಹುರೂಪಿ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಲು ರಾವಣನು ತಪಸ್ಸಿಗೆ ಕೂತಾಗ ವಿದ್ಯಾಸಾಧನೆ ಸಾಧನವಾಗದ ಮುನ್ನ ರಾವಣನಿಗೆ ಉಪಸರ್ಗವನ್ನುಂಟು ಮಾಡಿ ಲಂಕಾಪುರವನ್ನು ವಶಪಡಿಸಿಕೊಳ್ಳಲು ವಿಭೀಷಣ ರಾಮನಿಗೆ ಹೇಳುವನು. ವಿಭೀಷಣನ ಆಮಂತ್ರಣವನ್ನು ಶ್ರೀರಾಮನು ನಯವಾಗಿ ತಿರಸ್ಕರಿಸುತ್ತಾನೆ. ಅಂಗದಾದಿಗಳು ಶ್ರೀರಾಮನು ಅರಿಯದಂತೆ ರಾವಣನ ವಿದ್ಯಾಸಾಧನೆಗೆ ವಿಘ್ನವುಂಟು ಮಾಡಲು ಲಂಕೆಗೆ ಬಂದು ಉಪ್ಪರಿಗೆಗಳನ್ನು ಕೆಡವುತ್ತಾ ನಂದನವನಗಳನ್ನು ಕೆಡಿಸುತ್ತಾ ಕೇಚರ ಸ್ತ್ರೀಯನ್ನು ಬಿಡದೆ ಎಳೆದು ತಂದು ಹೊಡೆದು ಆಕ್ರಂದನವನ್ನುಂಟು ಮಾಡಿದರೂ ರಾವಣನ ಮಂತ್ರವನ್ನು ಜಪಿಸುತ್ತಲೇ ಇದ್ದನು. ಆ ಕ್ಷಣದಲ್ಲೇ ವಿದ್ಯಾದೇವತೆ ರಾವಣನ ಎದುರಿನಲ್ಲಿ ಪ್ರತ್ಯಕ್ಷವಾಗಿ ಚಕ್ರಾಧಾರಿಯಾದ ಲಕ್ಷ್ಮಣನನ್ನು ಚರಮದೇಹಿಯಾದ ಶ್ರೀರಾಮಸ್ವಾಮಿಯನ್ನು ಬಿಟ್ಟು ಉಳಿದವರನ್ನು ಜೀವಸಹಿತ ಬಿಡುವುದಿಲ್ಲ ಎಂದಿತು ಅಂತಕ್ಕಂಥದ್ದು. ಇದು ಒಂದು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಒಂದು ಗದ್ಯ ಭಾಗ. ಇಲ್ಲಿ ನಾವು ಪ್ರಶ್ನೆಯನ್ನು ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನೋಡ್ತಾ ಇದ್ವಿ. ಎಷ್ಟನೇ ಪ್ರಶ್ನೆ? 31ನೇ ಪ್ರಶ್ನೆ ಇದ್ವಿ. ಯಾರನ್ನು ಒಲಿಸ್ಕೊಳ್ಳೋದಕ್ಕೋಸ್ಕರ ರಾವಣ ದೇವತೆಯನ್ನು ಇದನ್ನು ತಪಸ್ ಮಾಡ್ತಾ ಇರ್ತಾನಲ್ಲ, ವಿದ್ಯಾದೇವತೆ. ಇನ್ನು ನೆಕ್ಸ್ಟು ವಿಭೀಷಣ ರಾಮನಿಗೆ ಹೇಳಿದ್ದೇನು ಅಂತಂದ್ರೆ ರಾವಣನ ರಥವನ್ನು ಭಂಗ ಮಾಡುವಂತಕ್ಕಂಥದ್ದು ಯಾರು ಹೇಳ್ತಾರ? ವಿಭೀಷಣ ಯಾರಿಗೆ ಹೇಳ್ತಾನೆ? ರಾಮನಿಗೆ ಹೇಳ್ತಾನೆ. ನೆಕ್ಸ್ಟು ಅಂಗದಾದಿಗಳು ಮಾಡಿದ ಅವಘಡ ಎಂಥದ್ದು? ಅಂಗದಾದಿಗಳು ಮಾಡಿದ ಅವಘಡ ಎಂಥದ್ದು? ಉಪ್ಪರಿಗೆ ನಂದನವನದ ಕೇಚರ ಸ್ತ್ರೀಯರಿಗೆ ತೊಂದರೆಯನ್ನು ಮಾಡಿರ್ತಾರೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ 33 ಆಯಿತು. 34ನೇ ಪ್ರಶ್ನೆ, ಕನ್ನಡ ಭಾಷಾ ಪದ ಯಾವುದು? ಇದರೊಳಗೆ ಕನ್ನಡ ಭಾಷೆಗೆ ಪದ ಯಾವುದು? ಆಪ್ಷನ್ ಎ ಮರ, ಆಪ್ಷನ್ ಬಿ ನದಿ, ಆಪ್ಷನ್ ಸಿ ಉರಗ, ಆಪ್ಷನ್ ಡಿ ಯುದ್ಧ ಅಂತ ಇದೆ. ಬಟ್ ಇಲ್ಲಿ ಕನ್ನಡ ಭಾಷೆಯ ಪದ ಯಾವುದು? ಮರ ಅಂತಕ್ಕಂಥದ್ದು ಕನ್ನಡ ಭಾಷೆಯ ಪದವಾಗಿದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಕನ್ನಡ ಭಾಷಾ ಪದ ಯಾವುದು? ಅದರೊಳಗೂ ಫಲ, ಪಂಚ, ಪುಷ್ಪ, ಜೇನು ಅಂತ ಇದೆ. ಬಟ್ ಇದರೊಳಗೆ ಕನ್ನಡ ಪದ ಯಾವುದಪ್ಪ ಅಂತಂದ್ರೆ ಜೇನು ಅಂತಕ್ಕಂಥದ್ದು ಕನ್ನಡ ಪದವಾಗಿದೆ. ಇವಿಷ್ಟು ಇವತ್ತಿನ ತರಗತಿಯಲ್ಲಿ ಮಾದರಿ ಪ್ರಶ್ನೋತ್ತರಗಳು, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯೊಳಗೆ ಡಿಸ್ಕಷನ್ ಮಾಡಿದ್ವಿ. ಒಟ್ಟು ನಾವು ಎಷ್ಟು ಮಾದರಿ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡಿದ್ವಿ ಅಂತಂದ್ರೆ, ಈಗ ಒಂದನೇ ತರಗತಿ ಮೊದಲನೇ ಕ್ಲಾಸ್ನೊಳಗೆ 35, ಎರಡನೇ ಕ್ಲಾಸ್ದೊಳಗೆ 35, ಒಂದೊಂದು ಕ್ಲಾಸಿಗೆ 35 35 ಮಾದರಿ ಪ್ರಶ್ನೋತ್ತರಗಳಿದಾವು. ಇಂಥವು ಎಷ್ಟು ಇದಾವಪ್ಪ ಅಂತಂದ್ರೆ 10 ಮಾದರಿ ಪ್ರಶ್ನೋತ್ತರಗಳು ರೆಡಿ ಇದ್ದಾವೆ. ಅವುಗಳನ್ನು ಇನ್ನೂ ಅಂದ್ರೆ ನಮ್ಮ ಕಡ್ಡಾಯ ಕನ್ನಡ ಅನ್ನೋ ಅಷ್ಟರೊಳಗಾಗಿ ಆ 10 ಮಾದರಿ ಪ್ರಶ್ನೋತ್ತರಗಳನ್ನು ಏನು ಮಾಡೋಣ, ಮುಗಿಸ್ಬಿಡೋಣ. ಇಲ್ಲಿಗೆ ನಾವು ಇವಾಗ ಎಷ್ಟು ಮುಗಿಸಿದ್ವಿ ಅಂತಂದ್ರೆ 70 ಪ್ರಶ್ನೆಗಳನ್ನು ಇಲ್ಲಿಗೆ ಮುಗಿಸಿದ್ವಿ. ಇನ್ನೂ ಯಾರು ನಮ್ಮ ಚಾನಲನ್ನು ನೋಡ್ತಾ ಇಲ್ಲ, ನೋಡಿ ಅಂತ ಹೇಳ್ತಾ, ಯಾರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನೋಡುವಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೂ ಕೂಡ ಚಾನಲನ್ನು ಶೇರ್ ಮಾಡಿರಿ, ಲಿಂಕನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.